ಅತ್ಯಂತ ಸುಂದರವಾದ ಶ್ರೀಕೃಷ್ಣ ಪರಮಾತ್ಮನ ವಿಗ್ರಹವನ್ನು ದರ್ಶನ ಮಾಡಿ ಇಲ್ಲಿರುವಂತಹ ಶೋರೂಮನ್ನು ಅವರು ಖಾಲಿ ಮಾಡುವ ಕಾರಣದಿಂದಾಗಿ ಅಲ್ಲಿ ಈಗ ಕ್ಯೂರಾಜ್ ಬಜಾಜ್ ಮೂರು ಚಕ್ರ ಹಾಗೂ ನಾಲ್ಕು ಚಕ್ರಗಳ ವಾಹನಗಳ ಶೋರೂಮ್ ಮಾಡೋದಕ್ಕಾಗಿ ವಾಸ್ತು ಪರಿಶೀಲನೆಯನ್ನು ಮಾಡಿ ಸರಳ ಬದಲಾವಣೆಗಳ ಮೂಲಕವಾಗಿ ವ್ಯಾಪಾರಾಭಿವೃದ್ಧಿಗೆ ಆಗುವಂತೆ ವಾಸ್ತು
ತುಂಬಾ ಚೆನ್ನಾಗಿರೋ ಕೃಷ್ಣ ವಿಗ್ರಹ. ಪ್ರಾಬ್ಲಮ್ ಇಲ್ಲ ಬಿಡಿ.
ಅಲ್ಲಿ ಸಂಯೋಜನೆ ಮಾಡಲಿಕ್ಕೆ ತಿಳಿಸಿಕೊಟ್ಟು ಆ ಒಂದು ಸ್ಥಳವು ವ್ಯಾಪಾರಾಭಿವೃದ್ಧಿಗೆ ಅನುಕೂಲವಾಗುವಂತಹ ವಾಸ್ತು ಹೊಂದಾಣಿಕೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನು ತಿಳಿಸಿ
ನಾವು ವಾಸ್ತು ನೋಡ್ತೀವಲ್ಲ, ಅದನ್ನು ತೋರಿಸ್ಲಿಕ್ಕಾಗಲ್ಲ. ಈ
ನಿನ್ನೆ ಬರಲಾಯಿತು. ಆ ಸ್ಥಳ ನನ್ನ ಮಾರ್ಗದರ್ಶನದಂತೆ
ಇದು ಹೊರಗಡೆ ಇದೆಯಲ್ಲ, ಹೊರಗಡೆ ಆ ಕಡೆಯಿಂದ ಬರುವ ಇದನ್ನ ಕ್ಲೋಸ್ ಮಾಡ್ಕೊಂಡು ಇವ್ರು ಪ್ರತ್ಯೇಕ ಪಾರ್ಕಿಂಗ್ ಏರಿಯಾನು ಕೂಡ ಇವರು ಇದು ಮಾಡ್ಕೊಂಡಿದ್ದಾರೆ.
ಶೋರೂಮ್ ಆಗಿ ಇನ್ನು ಕೆಲವೇ ಗಳಲ್ಲಿ ಸಿದ್ಧವಾಗ್ತದೆ.
ಇದು ಪಾರ್ಕಿಂಗ್ ಏರಿಯಾ.